News eighteen Kannada digital ಕಂಟೆಂಟ್ಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. Belagavi ಜಿಲ್ಲೆಯಲ್ಲಿ ಈಗ ಮತ್ತೆ ಎರಡು ಪ್ರತಿಷ್ಠಿತ ರಾಜಕೀಯ ಕುಟುಂಬಗಳ ನಡುವೆ ಫೈಟ್ ಆರಂಭವಾಗಿರ್ತಕ್ಕಂಥದ್ದು. ನೀವು ಹುಕ್ಕೇರಿಗೆ ಬಂದ್ರೆ ನಾನು ಗೋಕಾಕ್ ಬರಕ್ಕೆ ಸಿದ್ಧ ಅಂತೇಳಿ Ramesh Katti ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ. ಇದು ರಾಜಕಾರಣದಲ್ಲಿ ಯಾವ ರೀತಿ ಬದಲಾವಣೆ ತರುತ್ತೆ ಅಂತಕ್ಕಂಥದ್ದು ಈಗ ಸದ್ಯ ಸಾಕಷ್ಟು ಕುತೂಹಲ ಕಾರಣವಾಗಿದೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಏನು ದಿನದಿಂದ ದಿನಕ್ಕೆ ತಿರುವುಗಳನ್ನ ಪಡಿತಿರ್ತಕ್ಕಂಥದ್ದು. Belagavi ಡಿಸಿಸಿ ಬ್ಯಾಂಕ್ ಮೇಲೆ ಹಿಡಿತ ಸಾಧಿಸಕ್ಕೆ ಜಾರಕಿಹೊಳಿ ಕುಟುಂಬ ಈಗ ಅನೇಕ ತಂತ್ರಗಳನ್ನು ಮಾಡಿರ್ತಕ್ಕಂಥದ್ದು. ಜಿಲ್ಲೆಯಾದ್ಯಂತ ಓಡಾಡಿ ತಮ್ಮ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಬ್ಯುಸಿ ಆಗಿದ್ದಾರೆ. ಎಲ್ಲಾ ತಾಲೂಕುಗಳಿಗೆ ಭೇಟಿ ಕೊಟ್ಟು ತಮ್ಮ ಏನು ಬಣದ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ರಾಮದುರ್ಗ ಆಗಿರ್ಬೋದು, ಸವದತ್ತಿ, ಹಾಗೇನೆ ಏನು ಬೈಲಹೊಂಗಲ, ಖಾನಾಪುರ, ಈ ಒಂದು ನಾಲ್ಕು ತಾಲೂಕುಗಳ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ. ಇನ್ನುಳಿದ ಅಭ್ಯರ್ಥಿಗಳ ಘೋಷಣೆಗೆ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಈ ನಡುವೆ ಈಗ ಏನು ನೀವು ಹುಕ್ಕೇರಿಗೆ ಬಂದ್ರೆ ನಾನು ಗೋಕಾಕ್ ಬರಕ್ಕೆ ಸಿದ್ಧ ಅಂತೇಳಿ ಮಾಜಿ ಸಂಸದ Ramesh Katti ಈಗ ಸ್ಪಷ್ಟ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ನಿನ್ನೆ ಗೋಕಾಕ್ನ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನ ಮಾಡಿಸಿ ಏನು ಗೋಕಾಕ್ಗೆ ಹೋಗಿ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಜಾರಕಿಹೊಳಿ ವಿರೋಧಿ ಬಣದ ನಾಯಕರು Ramesh Katti ಗೆ ಸ್ವಾಗತ ಮಾಡಿದ್ದು ಅತ್ಯಂತ ಮಹತ್ವದ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಏನೋ ಮುಂದಿನ ದಿನಗಳಲ್ಲಿ Ramesh Katti ಆ ಏನು ಗೋಕಾಕ್ ಇಲ್ವೇ ಮೂಡ್ಲಿಗಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಕ್ಕೆ ಪ್ಲಾನ್ ಅನ್ನ ಮಾಡಿದಾರ ಅಂತಕ್ಕಂಥ ಅನುಮಾನಗಳು ರಾಜಕೀಯ ವಲಯದಲ್ಲಿ ವ್ಯಕ್ತವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಒಂದ್ ಕಡೆ ಹುಕ್ಕೇರಿಯಲ್ಲಿ ನಿಖಿಲ್ ಕತ್ತಿ ಓಡಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಈಗ ಗೋಕಾಕ್ಗೆ Ramesh Katti ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಹುಕ್ಕೇರಿ ನಡೆ ಹುಕ್ಕೇರಿ ವಿಧಾನಸಭಾ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತೀಚೆಗೆ ಬಾಲಚಂದ್ರ ಜಾರಕಿಹೊಳಿ ಹಾಗೇನೆ ಮಾಜಿ ಸಂಸದ ಅಣ್ಣಾ ಸಾಬ್ ಜೊಲ್ಲೆ ಒಂದು ಜಂಟಿ ಸಭೆಯನ್ನ ಸಂಕೇಶ್ವರದ ಮಾಡಿದ್ರು. ಇದಕ್ಕೆ ಈಗ ಏನು ಕತ್ತಿಯು ಕೂಡ ಇದರಿಂದ ಸಿಟ್ಟಾಗಿರ್ತಕ್ಕಂಥದ್ದು. ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬ ಕಳೆದ ಇಪ್ಪತ್ತು ವರ್ಷಗಳಿಂದ ಕೂಡ ರಾಜಕೀಯವಾಗಿ ಒಂದಾಗಿತ್ತು. ಹುಕ್ಕೇರಿಯಲ್ಲಿ ಏನು ಉಮೇಶ್ ಕತ್ತಿ ಗೆಲ್ಲೋಕೆ ಅನುಕೂಲ ಆಗ್ತಿತ್ತು, ಮತ್ತೊಂದು ಕಡೆ ಯಮಕನಮರಡಿಯಲ್ಲಿ ಏನು ಸತೀಶ್ ಜಾರಕಿಹೊಳಿ ಗೆಲ್ಲಕ್ಕೆ ಹೊಂದಾಣಿಕೆ ಮಾಡ್ಕೊಂತಿದ್ರು. ಮತ್ತೊಂದು ಕಡೆ ಏನು ಡಿ ಸಿ ಸಿ ಬ್ಯಾಂಕ್ ನಲ್ಲಿ Ramesh Katti ಸುದೀರ್ಘವಾಗಿ ಅಧ್ಯಕ್ಷ ಅವಧಿಯನ್ನ ಅನುಭ ಅನುಭವಿಸಕ್ಕೆ ಏನು ಬಾಲಚಂದ್ರ ಜಾರಕಿಹೊಳಿ ಕೂಡ ಅನೇಕ ವರ್ಷಗಳಿಂದ ಕೂಡ ಅವರಿಗೆ ಬೆಂಬಲವಾಗಿ ನಿಂತಿದ್ರು. ಯಾವಾಗ ಉಮೇಶ್ ಕತ್ತಿ ತೀರ್ಕೊಂಡ್ರು ಬಳಿಕ Ramesh Katti ಮತ್ತು ಬಾಲಚಂದ್ರ ಜಾರಕಿಹೊಳಿ ನಡುವೆ ಅಷ್ಟಾಗಿ ಸಂಬಂಧ ಉಳಿದಿಲ್ಲ, ಇದು ಹಳಸಿದೆ ಅಂತಕ್ಕಂತಹ ವಾತಾವರಣ ಬೆಳಗಾವಿಯಲ್ಲಿ ಸೃಷ್ಟಿಯಾಗಿತ್ತು. ಹೀಗಾಗಿ Ramesh Katti ಅವ್ರನ್ನ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಗಿತ್ತು. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷದಿಂದ ಕೆಳಗಿಳಿಸಕ್ಕೆ ಮೊದಲು ಏನು ಜೊಲ್ಲೆ ಅವರಾಗಿರ್ಬೋದು ಮತ್ತು ಅವ್ರ ಜೊತೆಗೆ ಅನೇಕ ನಿರ್ದೇಶಕರು ಕೂಡ ಪ್ರಯತ್ನ ಮಾಡಿದ್ರು, ಅದು ಸಫಲವಾಗಿರಲ್ಲ. ಯಾವಾಗ ಈ ಒಂದು ಬಣದ ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಗುರುತಿಸ್ಕೊಳ್ತಾರೆ, ಆಗ ಆ ಒಂದು ಬಣಕ್ಕೆ ಏನು ಬೆಂಬಲ ಹೆಚ್ಚಾಗುತ್ತೆ. ಹಾಗಾಗಿ Ramesh Katti ಅವ್ರನ್ನ ಕೆಳಗಿಳಿಸ್ತಾರೆ. ಮುಂದಿನ ಅಕ್ಟೋಬರ್ ನಲ್ಲಿ ನಡೆದಂತಹ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬ ಮತ್ತು ವಿರೋಧಿ ಬಣಗಳು ಈಗ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಏನು ಬಾಲಚಂದ್ರ ಜಾರಕಿಹೊಳಿ ಮತ್ತು ಮಾಜಿ ಸಂಸದ ಅಣ್ಣಾ ಸಾಬ್ ಜೊಲ್ಲೆ ಒಂದು ಬಣವನ್ನ ರಚನೆ ಮಾಡಿಕೊಂಡು ಇಡೀ ಜಿಲ್ಲೆಯಾದ್ಯಂತ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಈ ನಡುವೆ ಹುಕ್ಕೇರಿಯಲ್ಲಿ ಎರಡು ಮೂರು ವಿಚಾರಕ್ಕೆ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ನಡುವೆ ಈಗ ವ್ಯತ್ಯಾಸಗಳಿರ್ತಕ್ಕಂಥದ್ದು. ಪ್ರಮುಖವಾಗಿ ವಿದ್ಯುತ್ ಸಹಕಾರಿ ಸಂಘ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಇದು ದೇಶದಲ್ಲಿರುವ ಸಹಕಾರಿ ವಿದ್ಯುತ್ ಸಹಕಾರಿ ಕ್ಷೇತ್ರ ಏಕೈಕ ಇದೊಂದು. ಹೀಗಾಗಿ ಈ ಒಂದು ಕ್ಷೇತ್ರದ ಮೇಲೆ ಪ್ರಭಾವವನ್ನ ಸಾಲ್ಸಕ್ಕೆ ಕತ್ತಿ ಕುಟುಂಬ ಕಳೆದ ಅನೇಕ ವರ್ಷಗಳಿಂದ ಕೂಡ ಹಿಡಿತವನ್ನು ಹೊಂದಿತ್ತು. ಆದ್ರೆ ಕತ್ತಿ ಕುಟುಂಬದ ಹಿಡಿತವನ್ನ ತಪ್ಪಿಸಿ ಇತ್ತೀಚೆಗೆ ಈ ಒಂದು ಸಂಘದ ನಿರ್ದೇಶಕರು ಆ ಏನು ಬಾಲಚಂದ್ರ ಜಾರಕಿಹೊಳಿ ಮತ್ತು ಜೊಲ್ಲೆ ಅವರತ್ತ ವಾಲಿದ್ರು. ಇದು ಸಾಕಷ್ಟು ರಾಜಕೀಯವಾಗಿ ಏನು ತಿರುವನ್ನ ಪಡೆದುಕೊಂಡಿತ್ತು. ಈಗ ಸೆಪ್ಟೆಂಬರ್ ನಲ್ಲಿ ಮತ್ತೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೆದಿದೆ. ಇದಕ್ಕಾಗಿ ಈಗ ಪ್ರತಿಷ್ಠಿತ ಕುಟುಂಬಗಳು ರಾಜಕೀಯ ಕಾಳಗವನ್ನ ಆರಂಭಿಸಿರ್ತಕ್ಕಂಥದ್ದು. ಈ ಬಾರಿ ಏನು ವಿದ್ಯುತ್ ಸಹಕಾರಿ ಸಂಘದಲ್ಲಿ ನಾವು ಯಾವುದೇ ರೀತಿ ಅವಿರೋಧ ಆಯ್ಕೆ ಮಾಡಲ್ಲ, ಈ ಬಾರಿ ಚುನಾವಣೆ ಮಾಡ್ತೀವಿ ಅಂತೇಳಿ ಈಗ ಇಬ್ರು ಕೂಡ ಘೋಷಣೆ ಮಾಡಿದ್ದು. ಇದು ಸಾಕಷ್ಟು ಕುತೂಹಲ ಕಾರಣವಾಗಿದೆ. ಮತ್ತೊಂದು ಈ ಒಂದು ಎರಡು ಕುಟುಂಬಗಳ ನಡುವೆ ರಾಜಕೀಯ ವ್ಯತ್ಯಾಸಕ್ಕೆ ಕಾರಣ ಏನು ಅಂತಂದ್ರೆ ಅದು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಕಳೆದ ಅನೇಕ ದಶಕಗಳಿಂದ ಕೂಡ ಆ ಕತ್ತಿ ಕುಟುಂಬದ ಹಿಡಿತದಲ್ಲಿದೆ. ಆದ್ರೆ ಆ ಇತ್ತೀಚೆಗೆ ಏನು ಅಲ್ಲಿನ ನಿರ್ದೇಶಕರು ಆ ಕತ್ತಿ ಕುಟುಂಬದ ಹಿಡಿತದಿಂದ ಹೊರಬಂದು ಜೊಲ್ಲೆ ಅವರನ್ನ ಭೇಟಿಯಾಗಿ, ಬಾಲಚಂದ್ರ ಜಾರಕಿಹೊಳಿ ಅವರನ್ನ ಭೇಟಿಯಾಗಿ ಆ ಒಂದು ಅಲ್ಲಿ ಒಂದು ಪೆನ ಪೆನಲ್ ನ ಮಾಡಿ ಹೊಸ ಅಧ್ಯಕ್ಷರ ನೇಮಕ ಮಾಡಿದ್ರು. ಅದು ಕೂಡ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿತ್ತು. ಮತ್ತೆ ಅವರೆಲ್ಲ ನಿರ್ದೇಶಕರು Ramesh Katti ಅವರ ಹತ್ರ ಬಂದ್ರು. ಈಗ ಮತ್ತೆ Ramesh Katti ಅವರಿಂದ ದೂರ ಆಗಿದ್ದಾರೆ. ಹೀಗಾಗಿ ಇದು ಏನಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬಗಳ ನಡುವೆ ರಾಜಕೀಯ ಫೈಟ್ ಆರಂಭವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಅನೇಕ ಹಳ್ಳಿಗಳನ್ನ ಸೇರಿಸಿ ಯಮನ್ಕ ಯಮಕನಮರಡಿ ವಿಧಾನಸಭಾ ಕ್ಷೇತ್ರವನ್ನ ಮಾಡಲಾಗಿತ್ತು. ಯಮಕನಮರಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಕತ್ತಿ ಕುಟುಂಬದ ತನ್ನದೇ ಆದ ಹಿಡಿತ ಇದೆ ಮತ್ತು ಕತ್ತಿ ಕುಟುಂಬಕ್ಕೆ ಆಪ್ತರಾಗಿರ್ತಕ್ಕಂಥವ್ರಿಗೆ ಅಲ್ಲಿ ಬಿಜೆಪಿ ಈ ಹಿಂದೆ ಟಿಕೆಟ್ ಕೊಟ್ಟಿತ್ತು. ಆಗ ಸ್ವಲ್ಪ ಅಂತರದಲ್ಲಿ ಅಲ್ಲಿ ಏನು ಮಾರುತಿ ಅಷ್ಟಿಗೆ ಅನ್ನೋರು ಸೋತಿದ್ರು. ಆದ್ರೆ ಮುಂದಿನ ದಿನಗಳಲ್ಲಿ ಅದು ಹೊಂದಾಣಿಕೆ ಆಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಈಗ ಎರಡು ಕುಟುಂಬಗಳ ನಡುವಿನ ರಾಜಕೀಯ ಫೈಟ್ ಏನಿದೆ ಇದು ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅಂತಕ್ಕಂಥದ್ದು ಕಾದ್ ನೋಡ್ಬೇಕಿದೆ. ಯಾಕಂದ್ರೆ ಈಗಾಗಲೇ ಮೂಡಲಗಿ ಮತ್ತು ಗೋಕಾಕ್ನಲ್ಲಿ ಅತಿ ಹೆಚ್ಚು ಲಿಂಗಾಯತ ಮತದಾರರು ಇರ್ತಕ್ಕಂಥದ್ದು. ಅಲ್ಲೇನಾದ್ರೂ Ramesh Katti ಹೋಗಿ ಸ್ಪರ್ಧೆ ಮಾಡುವಂತ ಧೈರ್ಯವನ್ನ ತೋರ್ತಾರ ಅಂತಕ್ಕಂಥದ್ದು ಸಾಕಷ್ಟು ಕುತೂಹಲ ಕಾಣಬೇಕಿದೆ. ಯಾಕಂದ್ರೆ ಜಾರಕಿಹೊಳಿ ಸಹೋದರರು ಬೆಳಗಾವಿ ಜಿಲ್ಲೆಯ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಸಭೆಯನ್ನ ಮಾಡ್ತಾರೆ, ಅವ್ರನ್ನ ಕಾರ್ಯಕರ್ತರನ್ನ ಸೇರ್ತಾರೆ. ಆದ್ರೆ ಗೋಕಾಕ್, ಯಮಕನಮರಡಿ ಹಾಗೇನೆ ಏನು ಮೂಡಲಗಿ ಅಂದ್ರೆ ಅರಭಾವಿ ವಿಧಾನಸಭಾ ಕ್ಷೇತ್ರಕ್ಕೆ ಇದುವರೆಗೂ ಯಾವ ನಾಯಕರು ಹೋಗಿರಲಿಲ್ಲ. ಆದ್ರೆ ಈಗ Ramesh Katti ಏನು ಶುಕ್ರ ಕೊನೆಯ ಶುಕ್ರ ಶ್ರಾವಣ ಶುಕ್ರವಾರದ ನೆಪವನ್ನು ಇಟ್ಕೊಂಡು ಗೋಕಾಕ್ಗೆ ಭೇಟಿ ಕೊಟ್ಟು ಲಕ್ಷ್ಮೀ ದೇವಿಯ ದರ್ಶನವನ್ನ ಮಾಡಿ ಬಂದಿದ್ದಾರೆ. ಇದು ಕೇವಲ ದರ್ಶನಕ್ಕೆ ಮಾತ್ರ ಸೀಮಿತ ಆಗುತ್ತಾ ಮತ್ತು ರಾಜಕೀಯ ಬದಲಾವಣೆಗೆ ಏನಾದರೂ ಕಾರಣ ಆಗುತ್ತಾ ಅಂತಕ್ಕಂಥದ್ದು ಈಗ ಸಾಕಷ್ಟು ಕುತೂಹಲ ಕಾರಣವಾಗಿದೆ.
ಕಳೆದ ಹೋದ ಒಂದು ತಿಂಗಳಲ್ಲಿ ಐದು ವರ್ಷಕ್ಕೊಮ್ಮೆ ನಡೆಯುವಂತಹ ಲಕ್ಷ್ಮೀದೇವರ ಜಾತ್ರೆ ಪ್ರಾರಂಭ ಆಗ್ತಾ ಇತ್ತು. ಆದರೆ ಆ ಸಂದರ್ಭದಲ್ಲಿ ಎಲ್ಲ ನನ್ನ ಸ್ನೇಹಿತರು, ಎಲ್ಲ ಸಮಾಜದವರು ನಾವು ಬಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಆಶೀರ್ವಾದ ಪಡಿಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಬಟ್ ಆ ಸಂದರ್ಭದಲ್ಲಿ ನಾನು ನನ್ನ ಊರಿಂದ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಬರ್ಲಿಕ್ಕೆ ಆಗಲಿಲ್ಲ. ಆ ಸಂದರ್ಭ ಸಂದರ್ಭದಲ್ಲಿ ನನ್ನ ಮಗನನ್ನು ಕಳಿಸಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡಿದ್ವಿ. ಮತ್ತು ವಿಶೇಷವಾಗಿ ಇವತ್ತು ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಅಂತ ಸಂದರ್ಭದಲ್ಲಿ ಹೋಗಿ ದರ್ಶನ ಭಾಗ್ಯವನ್ನು ಮಾಡ್ಕೊಂಡು ಬರ್ಬೇಕು ಅನ್ನೋ ಸಂದರ್ಭದಲ್ಲಿ ಇವತ್ತು ದಿವಸ ಬಂದು ದೇವಿಯ ದರ್ಶನ ಭಾಗ್ಯವನ್ನು ದರ್ಶನವನ್ನು ಪಡ್ಕೊಂಡಿದ್ದೀನಿ.
ಯಾಕಂದ್ರೆ ಜಾರಕಿಹೊಳಿ ಸಹೋದರರು ಅಥಣಿ ಆಗಿರ್ಬೋದು, ಏನು ಕಾಗವಾಡ, ಚಿಕ್ಕೋಡಿ ಹೀಗೆ ಹಲವು ಕಡೆಗಳಲ್ಲಿ ಹೋಗಿ ಸಭೆಯನ್ನು ಮಾಡ್ತಾರೆ. ಆದ್ರೆ ಅವ್ರ ವಿರೋಧಿಗಳು ಅವರು ಕೂಡ ಈ ಒಂದು ಕ್ಷೇತ್ರಕ್ಕೆ ಬರಲ್ಲ ಅಂತಕ್ಕಂತಹ ಒಂದು ಏನು ಪ್ರತೀತಿತ್ವ, ಆ ಪ್ರತೀತಿಯನ್ನ ಸದ್ಯ Ramesh Katti ಮುಂದಿದ್ದಾರೆ. ಇದು ರಾಜಕೀಯವಾಗಿ ಏನಾದ್ರೂ ಇದ್ರ ಪರಿಣಾಮ ಬೀರುತ್ತಾ ಅಂತಕ್ಕಂಥದ್ದು ಸಾಕಷ್ಟು ಕುತೂಹಲ ಕಾರಣವಾಗಿದೆ. ಈಗ ಈ ವಿಧಾನಸಭೆ, ಲೋಕಸಭೆ ಚುನಾವಣೆ ಅತಿ ಹೆಚ್ಚು ಪ್ರತಿಷ್ಠಿತ ಚುನಾವಣೆ ಬೆಳಗಾವಿ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ ಚುನಾವಣೆ. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ನಡೆಯೋದು ಬಹುತೇಕ ಫಿಕ್ಸ್ ಆಗಿದೆ. ಅದಕ್ಕೂ ಮೊದಲು ಮಿನಿ ಮಿನಿ ಎಲೆಕ್ಷನ್ ಅಂದ್ರೆ ಅದು ಇನ್ನು ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ. ಆ ಒಂದು ಚುನಾವಣೆಯಲ್ಲಿ ಒಂದ್ ಕಡೆ ಜಾರಕಿಹೊಳಿ ಸಹೋದರರು, ಮತ್ತೊಂದು ಕಡೆ ಕತ್ತಿ ಸೌ Katti brothers ಈಗ ಚುನಾವಣಾ ಅಖಾಡಕ್ಕೆ ಇಳಿದಿರ್ತಕ್ಕಂಥದ್ದು. ಈ ಒಂದು ಚುನಾವಣೆ ಈಗ ಸಾಕಷ್ಟು ಕುತೂಹಲ ಕಾರಣವಾಗಿದೆ. ಈ ಎರಡು ಕುಟುಂಬಗಳ ರಾಜಕೀಯ ಏನು ಗುದ್ದಾಟ ಏನಿದೆ, ಇದರಲ್ಲಿ ಯಾರ ಪರವಾಗಿ ಯಾರು ನಿಲ್ತಾರೆ ಅಂತಕ್ಕಂಥದ್ದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಈ ಹಿಂದೆ ಉಮೇಶ್ ಕತ್ತಿ ಇದ್ದಂತ ಸಂದರ್ಭದಲ್ಲಿ ಏನು ಫೈಟ್ ಆದಾಗ ಸಮಬಲದ ಹೋರಾಟ ಆಗಿತ್ತು. ಆದ್ರೆ ಸದ್ಯ ಜಾರಕಿಹೊಳಿ ಸಹೋದರರು ಮನೆಯಲ್ಲಿ ಮೂರ್ ಜನ ಶಾಸಕರಿದ್ದಾರೆ, ಒಬ್ರು ಸಚಿವರಾಗಿದ್ದಾರೆ, ಮತ್ತೊಬ್ರು ಎಂ ಪಿ ಆಗಿದ್ದಾರೆ. ಈಗ ಪ್ರಬಲ ಪ್ರಬಲ ಕುಟುಂಬ ಅಂದ್ರೆ ಜಾರಕಿಹೊಳಿ ಕುಟುಂಬ. ಈ ಜಾರಕಿಹೊಳಿ ಸಹೋದರ ವಿರುದ್ಧ Ramesh Katti D C C bank ನಲ್ಲಿ ಏನಾದ್ರು ತಾಲೂಕು ವೈಸ್ ತಮ್ಮ ಅಭ್ಯರ್ಥಿಗಳನ್ನ ನಿಲ್ಲಿಸ್ತಾರ ಅಂತಕ್ಕಂಥದ್ದು ಈಗ ಪ್ರಶ್ನೆ ಆಗಿದೆ. ಒಂದ್ ವೇಳೆ ನಿಲ್ಲಿಸಿದ್ರೆ ಈ ಒಂದು ಕಾಳಗ ಮತ್ತಷ್ಟು ತೀವ್ರಗೊಳ್ಳುವಂತ ಸಾಧ್ಯತೆ ಇದೆ. ಏನು ಬಾಲಚಂದ್ರ ಜಾರಕಿಹೊಳಿ ಇತ್ತೀಚೆಗೆ ಸಂಕೇಶ್ವರದಲ್ಲಿ ಒಂದು ಭಾಷಣವನ್ನ ಮಾಡಿದ್ರು. ನಾನು ಇಷ್ಟು ದಿನ ನಾವು ಒಳ್ಳೆಯವರಾಗಿದ್ವಿ, ಈಗ ಒಮ್ಮೆ ಕೆಟ್ಟವರಾದ್ವಿ, ಅವ್ರು ಸಪೋರ್ಟ್ ಮಾಡಿದಾಗ ನಾವು ಒಳ್ಳೆಯವರಿದ್ವಿ, ಈಗ ಕೆಟ್ಟವರಾದ್ವಾ ಅಂತಕ್ಕಂಥ ಪ್ರಶ್ನೆಯನ್ನ ಮುಂದಿಟ್ಟಿದ್ರು. ಇದು ಜಾರಕಿಹೊಳಿ ಮತ್ತು ಕತ್ತಿ ಕುಟುಂಬದ ರಾಜಕೀಯ ಏನು ಹೊಂದಾಣಿಕೆ ಹಳಸಿದೆ ಅಂತಕ್ಕಂಥದ್ದು ಬಹುತೇಕ ಸ್ಪಷ್ಟ ಆಗಿರ್ತಕ್ಕಂಥದ್ದು. ಈ ಒಂದು ಕಾಳಗ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ, ಇದು ಮುಂದಿನ ವಿಧಾನಸಭಾ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತಾ ಅಂತಕ್ಕಂಥದ್ದು ಸದ್ಯ ಕುತೂಹಲಕ್ಕೆ ಕಾರಣವಾಗಿದೆ.